ಅವನು 64 ವಿದ್ಯೆಗಳನ್ನು ಬಲ್ಲ ಪಂಡಿತ ಎಂಬ ಪದವನ್ನು ನಾವು ಶಾಸ್ತ್ರ, ಪುರಾಣ ಹಾಗೂ ಆಡುಭಾಷೆಗಳಲ್ಲೂ ಸಹ ಕೇಳಿದ್ದೇವೆ. ಹಾಗಾದರೆ ಆ 64 ವಿದ್ಯೆಗಳಾವುವು? ವೇದ, ವೇದಾಂಗ, ಇತಿಹಾಸ, ಆಗಮ, ನ್ಯಾಯ, ಕಾವ್ಯ, ಅಲಂಕಾರ, ನಾಟಕ, ಗಾನ, ಕವಿತ್ವ, ಕಾಮಶಾಸ್ತ್ರ, ದೂತನೈಪುಣ್ಯ, ದೇಶಭಾಷಾಜ್ಞಾನ, ಲಿಪಿಕರ್ಮ, ವಾಚನ, ಸಮಸ್ತಾವಧಾನ, ಸ್ವರಪರೀಕ್ಷಾ, ಶಾಸ್ತ್ರಪರೀಕ್ಷಾ, ಶಕುನ ಪರೀಕ್ಷಾ, ಸಾಮುದ್ರಿಕ ಪರೀಕ್ಷಾ, ರತ್ನ ಪರೀಕ್ಷಾ, ಸ್ವರ್ಣ ಪರೀಕ್ಷಾ, ಗಜಲಕ್ಷಣ, ಅಶ್ವಲಕ್ಷಣ, ಮಲ್ಲವಿದ್ಯೆ, ಪಾಕಕರ್ಮ, ದೋಹಳ, ಗಂಧವಾದ, ಧಾತುವಾದ, ಕನಿವಾದ, ರಸವಾದ, ಅಗ್ನಿಸ್ತಂಭ, ಜಲಸ್ತಂಭ, ವಾಯುಸ್ತಂಭ, ಖಡ್ಗಸ್ತಂಭ, ವಶ್ಯ, ಆಕರ್ಷಣ, ಮೋಹನ, ವಿದ್ವೇಷಣ, ಉಚ್ಚಾಟನ, ಮಾರಣ, ಕಾಲವಂಚನ, ವಾಣಿಜ್ಯ, ಪಶುಪಾಲನ, ಕೃಷಿ, ಸಮಶರ್ಮ, ಲಾವುಕಯುದ್ಧ, ಮೃಗಯ, ಪುತಿಕೌಶಲ, ದೃಶ್ಯಶರಣಿ, ದ್ಯೂಕಕರಣಿ, ಚಿತ್ರಲೋಹ, ಚೌರ್ಯ, ಔಷಧಸಿದ್ಧಿ, ಮಂತ್ರಸಿದ್ಧಿ, ಸ್ವರವಂಚನ, ದೃಷ್ಟಿವಂಚನ, ಅಂಜನ, ಜಲಪ್ಲವನ, ವಾಕಸಿದ್ಧಿ, ಘಟಿಕಾಸಿದ್ಧಿ, ಪಾದುಕಾಸಿದ್ಧಿ, ಇಂದ್ರಜಾಲ, ಮಹೇಂದ್ರಜಾಲ. ಒಟ್ಟು 64 ವಿದ್ಯೆಗಳು. ಈ 64 ವಿದ್ಯೆಗಳಲ್ಲಿ ನೀವು ಬಲ್ಲ ವಿದ್ಯೆಗಳು ಯಾವುವು ಯಾವುವು?